ಕ್ಷೇತ್ರಗಳಲ್ಲಿ ಕೆಲವು ಸ್ಥಳೀಯ ಕಾರ್ಯಕರ್ತರು, ಮುಖಂಡರು, ಕೆಲವು ಮಂತ್ರಿಗಳು ಸ್ಪರ್ಧೆ ಮಾಡಿದರೆ ಒಳ್ಳೇದಾಗ್ಬೋದು ಅನ್ನುವಂಥ ಅಭಿಪ್ರಾಯ ಖಂಡಿತ ಬಂದಿದೆ, ಇಲ್ಲ ಅಂತಲ್ಲ. ಆದರೆ ಅದು ಯಾರು ಸ್ಪರ್ಧೆ ಮಾಡಬೇಕು ಬಿಡಬೇಕು ಅನ್ನೋದು ಒಂದು ಕಡೆ ನಮ್ಮ ಪಕ್ಷದ ವರಿಷ್ಠರು ಎ ಐ ಸಿ ಸಿ, ಎರಡನೇದಾಗಿ ಮುಖ್ಯವಾಗಿ ಮುಖ್ಯಮಂತ್ರಿಗಳದ್ದು ಪಾತ್ರ ಇರುತ್ತೆ. ಯಾಕೆ ಅಂದರೆ ಮುಖ್ಯಮಂತ್ರಿಗಳ ಜೊತೆಗೆ ಯಾರೇ ಸಚಿವರು ಕೆಲಸ ಮಾಡ್ತಾ ಇದ್ದಾರೆ ಅವರನ್ನ ಸಚಿವ ಸಂಪುಟದಿಂದ ಮುಂದಿನ ದಿನ ಬಿಡುಗಡೆ ಮಾಡಬೇಕಾ ಬೇಡವಾ ಅನ್ನೋದು ಅಂತಿಮ ತೀರ್ಮಾನ ಮುಖ್ಯಮಂತ್ರಿಗಳದ್ದಾಗಿರುತ್ತೆ. ಹಾಗೂ ನಮ್ಮ ಅಧ್ಯಕ್ಷರು, ಉಪಮುಖ್ಯಮಂತ್ರಿಗಳು, ಸೊ ಇವರಷ್ಟೇ ಒಂದು ಪಾತ್ರ ಅವರು ಅಭ್ಯರ್ಥಿಗಳದ್ದು ಇರುತ್ತೆ. ಸೊ ಹಾಗಾಗಿ ಈ ನಾಲ್ಕು ಕಡೆ ಹೊಂದಾಣಿಕೆ ಆದಾಗ ಎ ಐ ಸಿ ಸಿ ವರಿಷ್ಠರು, ಮುಖ್ಯಮಂತ್ರಿಗಳು, ಪಕ್ಷದ ಅಧ್ಯಕ್ಷರು, ಉಪಮುಖ್ಯಮಂತ್ರಿಗಳು ಮತ್ತು ಅಭ್ಯರ್ಥಿ ಅನ್ನುವಂಥವ್ರು ಅವ್ರದ್ದು ಅಭಿಪ್ರಾಯ ಬಹಳ ಮುಖ್ಯ ಆಗುತ್ತೆ. ಇವೆಲ್ಲ ಕೂಡಿ ಬಂದಾಗ ಸ್ಪರ್ಧೆ ಮಾಡಬಹುದು. ಆದರೆ ತಾವು ಹೇಳುವುದು ವಾಸ್ತವಾಂಶ ಇದೆ, ಕೆಲವು ಕಡೆ ಕೆಲವು ಮಂತ್ರಿಗಳು ಸ್ಪರ್ಧೆ ಮಾಡಿದ್ರೆ ಒಳ್ಳೆಯದು ಅನ್ನುವಂಥ ಅಭಿಪ್ರಾಯ ಇದೆ. ನೀವು ನೆಕ್ಸ್ಟ್ ಪ್ರಶ್ನೆ ಕೇಳೋದು ನನ್ನದೇ ಕೇಳ್ತೀರಿ, ಅದಕ್ಕೆ ನಾನೇ ಉತ್ತರ ಹೇಳ್ತೇನೆ. ನಾನು ಈಗಾಗಲೇ ಎರಡು ಬಾರಿ ಲೋಕಸಭಾ ಚುನಾವಣೆಗೆ ಸ್ಪರ್ಧೆ ಮಾಡಿದ್ದೇನೆ. ಮೊದಲನೇ ಬಾರಿ ಎರಡ್ ಸಾವಿರದ ಒಂಬತ್ತರಲ್ಲೇ ನಾನು ಆಗ ಶಾಸಕನಿದ್ದೆ, ಹಾಗೂ ಇದ್ರೂ ಸಹ ಪಕ್ಷದ ಸೂಚನೆ ಮೇರೆಗೆ ಕೊನೆ ಕ್ಷಣದಲ್ಲಿ ನನಗೆ ಸಂಬಂಧ ಇಲ್ಲದೇ ಇರುವಂತಹ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡಲಿಕ್ಕೆ ಪಕ್ಷ ಸೂಚನೆ ಕೊಟ್ಟಿತ್ತು. ನಾನು ಕೇವಲ ಪಕ್ಷದ ಸೂಚನೆಗಾಗಿ ಮಾತ್ರ ಆವತ್ತು ಸ್ಪರ್ಧೆ ಮಾಡಿದ್ದೇನೆ. ನನಗೆ ಸಿಕ್ಕಿದ್ದು ಒಂದು ಹದಿನೇಳು ಹದಿನೆಂಟು ದಿನ ಮಾತ್ರ ಅಂತ ಅಷ್ಟೇ ಕಡಿಮೆ ಸಮಯ ಇದ್ರೂ ಕೂಡ ಪಕ್ಷದ ಸೂಚನೆಗೆ ಗೌರವ ಕೊಡಬೇಕು ಅಂತೇಳಿ ಒಬ್ಬ ಪಕ್ಷದ ಕಾರ್ಯಕರ್ತನಾಗಿ ಎರಡ್ ಸಾವಿರದ ಒಂಬತ್ತು ಲೋಕಸಭಾ ಚುನಾವಣೆಯನ್ನು ಸ್ಪರ್ಧೆ ಮಾಡಿದ್ದೇನೆ. ಎರಡ್ ಸಾವಿರದ ಹತ್ತೊಂಬತ್ತು ಲೋಕಸಭಾ ಚುನಾವಣೆ ಬಂದಾಗಲೂ ಸಹ ನಾಳೆ ಅರ್ಜಿ ಹಾಕ್ಲಿಕ್ಕೆ ಕೊನೆ ದಿನ ಅನ್ನುವ ಕ್ಷಣದಲ್ಲಿ ಹಿಂದಿನ ದಿನ ದಿನ ರಾತ್ರಿ ಪಕ್ಷದಲ್ಲಿ ಆವತ್ತು ನಮ್ಮ ಸಿ ಎಲ್ ಪಿ ನಾಯಕರು ಮಾನ್ಯ ಸಿದ್ದರಾಮಯ್ಯನವರು ಹಾಗೂ ಎಲ್ಲರೂ ಕೂತ್ಕೊಂಡು ಹೇಳಿದಾಗ ಇನ್ನ ನಾಮಿನೇಷನ್ ಹಾಕ್ಲಿಕ್ಕೆ ಉಳಿದಿದ್ದಿದ್ದೇ ಒಂದು ಹತ್ತು ಗಂಟೆಗಳ ಸಮಯ. ಅಂತ ಸಂದರ್ಭದಲ್ಲೂ ಕೂಡ ಪಕ್ಷದ ಸೂಚನೆಗೆ ಗೌರವ ಕೊಟ್ಟು ಪಕ್ಷ ಸೂಚನೆ ಕೊಟ್ಟಿದೆ ಅನ್ನೋ ಒಂದೇ ಕಾರಣಕ್ಕೆ ನಾನು ಎರಡ್ ಸಾವಿರದ ಹತ್ತೊಂಬತ್ತರಲ್ಲೂ ಸ್ಪರ್ಧೆ ಮಾಡಿದ್ದೇನೆ. ಎರಡು ಬಾರಿ ಪರಾಜಿತನಾಗಿದ್ದೇನೆ. ಆ ಪಕ್ಷದ ಮಾತಿಗೆ ಗೌರವ ಕೊಡಬೇಕು ಅನ್ನೋ ಕಾರಣದಿಂದ ಎರಡು ಬಾರಿ ನಾನು ಲೋಕಸಭಾ ಚುನಾವಣೆಗೆ ಸ್ಪರ್ಧೆ ಮಾಡಿರುವುದರಿಂದ ನಾನು ಪಕ್ಷಕ್ಕೆ ಒಬ್ಬ ಕಾರ್ಯಕರ್ತನಾಗಿ ಏನು ಕರ್ತವ್ಯ ನಿರ್ವಹಿಸಬೇಕು ಅದನ್ನ ನಿರ್ವಹಿಸಿರೋದ್ರಿಂದ ಇವತ್ತು ನನಗೆ ಯಾವುದೇ ಇಚ್ಛೆ ಇಲ್ಲ ಲೋಕಸಭಾ ಚುನಾವಣೆಗೆ ನಿಲ್ತಕ್ಕಂಥದ್ದು. ಸೊ ಅದನ್ನ ನಾನು ಪಕ್ಷದಲ್ಲಿ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ ಮತ್ತು ಎ ಐ ಸಿ ಸಿ ಅವರಿಗೆ ಎಲ್ಲರಿಗೂ ಕೂಡ ನಾನು ನನ್ನ ಅಭಿಪ್ರಾಯವನ್ನ ಸ್ಪಷ್ಟವಾಗಿ ಹೇಳಿದ್ದೇನೆ. ಅವರು ಸಹ ನನ್ನ ಅಭಿಪ್ರಾಯಕ್ಕೆ ಗೌರವವನ್ನು ಕೊಟ್ಟು ಸದ್ಯಕ್ಕೆ ಆ ಪ್ರಶ್ನೆಯನ್ನ ಕೈಬಿಟ್ಟಿದ್ದಾರೆ. ಸೊ ಹಾಗಾಗಿ ನಾನು ಸ್ಪರ್ಧೆ ಮಾಡುವಂತಹದ್ದು ಉದ್ಭವಿಸೋದಿಲ್ಲ. ಕೆಲವು ಮಂತ್ರಿಗಳು ಮಾಡಿದರೆ ಒಳ್ಳೆಯದು ಅನ್ನುವಂಥ ಅಭಿಪ್ರಾಯ ಅಂತೂ ಖಂಡಿತವಾಗಿ ಇದೆ.
ಒಂದು ವೇಳೆ ಎ I C ಸಿಯಿಂದ ಏನಾದರೂ ಒತ್ತಡ ಬಂದರೆ ಸ್ಪರ್ಧೆ?
ನಾನು ಈಗಾಗಲೇ ನಮ್ಮ ಎ I C C ಪ್ರತಿನಿಧಿಯವರ ಜೊತೆಗೆ ಮಾತಾಡಿದ್ದೇನೆ. ನನ್ನ ವಿಷಯವನ್ನ ಮುಕ್ತವಾಗಿ ಅವ್ರ ಜೊತೆಗೆ ಹಂಚಿಕೊಂಡಿದ್ದೇನೆ. ಪಕ್ಷದ ಕಾರ್ಯಕರ್ತನಾಗಿ ಎರಡು ಬಾರಿ ನಾನು ನನ್ನ ಕರ್ತವ್ಯವನ್ನ ನಿರ್ವಹಣೆ ಮಾಡಿದ್ದೇನೆ. ನಾನು ಶಾಸಕನಾಗಿದ್ದುಕೊಂಡು ನನಗೆ ಅವಶ್ಯಕತೆ ಇಲ್ಲದೇ ಇದ್ದಂತಹ ಸಂದರ್ಭದಲ್ಲಿ, ನನ್ನ ಮನಸ್ಸಿಗೆ ಇಚ್ಛೆ ಇಲ್ಲದೇ ಇದ್ದಂತಹ ಸಂದರ್ಭದಲ್ಲಿ ಕೂಡ ಪಕ್ಷದ ಸೂಚನೆ ಅನ್ನೋ ಒಂದೇ ಕಾರಣಕ್ಕೆ ಗೌರವ ಕೊಟ್ಟು ಎರಡು ಬಾರಿ ನಾನು ಸ್ಪರ್ಧೆ ಮಾಡಿದ್ದೇನೆ. ಪದೇ ಪದೇ ಇದು ಮಾಡುವಂತಹದ್ದು ಸೂಕ್ತ ಅಲ್ಲ, ಪದೇ ಪದೇ ಅದೇ ವಾದ ಮಾಡುವಂತಹದ್ದು ಸೂಕ್ತ ಅಲ್ಲ ಅಂತ ನಾನು ಎ I C C ಪ್ರತಿನಿಧಿಗಳ ಜೊತೆಗೆ ಮಾತಾಡಿದ್ದೇನೆ. ಅವರು ಕೂಡ ನನ್ನ ಅಭಿಪ್ರಾಯವನ್ನ ಒಪ್ಪಿದ್ದಾರೆ. ಸೊ ಹಾಗಾಗಿ ಸದ್ಯಕ್ಕೆ ಎ I C C ಅವರು ನನ್ನ ಅಭಿಪ್ರಾಯಕ್ಕೆ ಒಪ್ಪಿರೋದ್ರಿಂದ ಬಹುಶಃ ಆ ಪ್ರಶ್ನೆ ಬರೋದಿಲ್ಲ ಅಂತ ನಾನು ತಿಳಿದಿದ್ದೇನೆ.